এই অত্যাচারী স্বৈরাচারী Narendra Modi র দল। BJP পার্টি মানে ভারতীয় জঘন্য পার্টি।
BJP ನೇತೃತ್ವದ ಎನ್‌ಡಿಎ ಮೈತ್ರಿಕೂಟವು ಲೋಕಸಭಾ ಚುನಾವಣೆಯಲ್ಲಿ ನಾನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಹೊಂದಿದೆ. BJP ಸ್ವಂತ ಬಲದಿಂದ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗೆಲ್ತೇವೆ ಎಂಬ ವಿಶ್ವಾಸದಲ್ಲಿದೆ. ಆದರೆ ಅವರು ನಾನ್ನೂರು ಅಲ್ಲ, ಇನ್ನೂರು ಗೆದ್ದು ತೋರಿಸಲಿ ಅಂತ Trinamool Congress ಮುಖ್ಯಸ್ಥೆ ಮತ್ತು ಬಂಗಾಳದ ಮುಖ್ಯಮಂತ್ರಿ Mamata Banerjee BJP ಗೆ ಸವಾಲ್ ಹಾಕಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದ ಕಾರ್ಯಕ್ರಮವೊಂದರಲ್ಲಿ BJP ವಿರುದ್ಧ ಕಿಡಿಕಾರಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ BJP ಗೆ ನಾನ್ನೂರು ಅಲ್ಲ, ಕನಿಷ್ಠ ಇನ್ನೂರು ಸ್ಥಾನಗಳನ್ನು ಗೆಲ್ಲಿ ಅಂತ ದೀದಿ ಸವಾಲ್ ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ಬಂಗಾಳದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರಲು ಬಿಡೋದಿಲ್ಲ ಅಂತ ಹೇಳಿದ್ರು. ಸಿಎಎಗೆ ಅರ್ಜಿ ಸಲ್ಲಿಸಬೇಡಿ, ಯಾಕಂದ್ರೆ ಅರ್ಜಿ ಸಲ್ಲಿಸಿದವರು ವಿದೇಶಿಯರಾಗ್ತಾರೆ ಅಂತ ಕರೆ ನೀಡಿದ್ರು. ಎರಡು ಸಾವಿರದ ಇಪ್ಪತ್ತೊಂದರ ಬಂಗಾಳ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನೂರಕ್ಕೂ ಅಧಿಕ ಸ್ಥಾನಗಳನ್ನು ಪಡಿತೇವೆ ಎಂದಿದ್ದ ಅವರನ್ನ ನಮ್ಮ ಜನ ಎಪ್ಪತ್ತೇಳಕ್ಕೆ ನಿಲ್ಲಿಸಿದ್ರು ಅಂತ ತಿಳಿಸಿದ್ರು. ಇನ್ನು ಸಿಎಎ ಕಾನೂನು ನಾಗರಿಕರನ್ನ ವಿದೇಶಿಯರನ್ನಾಗಿ ಮಾಡುವ ಸಂಚಾಗಿದೆ. ನಾವು ಪಶ್ಚಿಮ ಬಂಗಾಳದಲ್ಲಿ ಸಿಎಎ ಮತ್ತು ಎನ್ಆರ್ಸಿಯನ್ನು ಅನುಮತಿಸೋದಿಲ್ಲ. Congress ಮತ್ತು ಸಿಪಿಎಂ BJP ಜೊತೆಗೆ ಕೈಜೋಡಿಸಿವೆ ಅಂತ ಆರೋಪಿಸಿದ್ರು. ಬಂಗಾಳದಲ್ಲಿ ಇಂಡಿಯಾ ಮೈತ್ರಿ ಇಲ್ಲ ಮತ್ತೊಮ್ಮೆ ಸ್ಪಷ್ಟಪಡಿಸಿದ ದೀದಿ ಮಹುವಾ ಮೊಯಿತ್ರಾ ಬೆಂಬಲಿಸಿ ಪ್ರಚಾರವನ್ನ ಮಾಡಿದ್ರು. ಇನ್ನು BJP ನಾನೂರು ಸೀಟು ಗೆಲ್ತೇವೆ ಎಂಬ ವಿಶ್ವಾಸದ ಬಗ್ಗೆ ರಾಹುಲ್ ಗಾಂಧಿ ಕೂಡ ಕಿಡಿಕಾರಿದ್ದಾರೆ. ಯಾವುದೇ ಮ್ಯಾಚ್ ಫಿಕ್ಸಿಂಗ್ ಇಲ್ಲದೆ ನಾನೂರು ಸೀಟು ಸಾಧ್ಯವೇ ಅಂತ Congress ನಾಯಕ ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ. ನಾನೂರು ಸೀಟ್ ಪಡೆಯಲು ಪ್ರಧಾನಿ ಅಂಪೈರ್ಗಳನ್ನ ಆಯ್ಕೆ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಇನ್ನು ಲೋಕತಂತ್ರ ಬಚಾವೋ ರ್ಯಾಲಿಯಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ, ಇವಿಎಂ, ಮ್ಯಾಚ್ ಫಿಕ್ಸಿಂಗ್, ಸಾಮಾಜಿಕ ಮಾಧ್ಯಮ ಮತ್ತು ಮಾಧ್ಯಮಗಳ ಮೇಲೆ ಒತ್ತಡವಿಲ್ಲದೆ BJP ನೂರ ಎಂಬತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲು ಸಾಧ್ಯವಿಲ್ಲ. ಸದ್ಯ ಐಪಿಎಲ್ ಪಂದ್ಯಗಳು ನಡೀತಾ ಇವೆ. ಕ್ರಿಕೆಟ್ನಲ್ಲಿ ಮ್ಯಾಚ್ ಫಿಕ್ಸಿಂಗ್ ಅಂದ್ರೆ ಅಂಪೈರ್ಗಳ ಮೇಲೆ ಒತ್ತಡವನ್ನು ಹೇರಿ ಆಟಗಾರರನ್ನ ಖರೀದಿಸಿ ಮತ್ತು ನಾಯಕರನ್ನ ಬೆದರಿಸಿ ಪಂದ್ಯಗಳನ್ನು ಗೆಲ್ಲೋದು. ಲೋಕಸಭಾ ಚುನಾವಣೆ ನಮ್ಮ ಮುಂದಿದ್ದು ಅಂಪೈರ್ಗಳನ್ನ ಪ್ರಧಾನಿ ಮೋದಿ ಆಯ್ಕೆ ಮಾಡಿದ್ದಾರೆ. ನಮ್ಮ ತಂಡದ ಕೇಜ್ರಿವಾಲ್ ಮತ್ತು ಹೇಮಂತ್ ಸೊರೇನ್ ಅವರನ್ನ ಪಂದ್ಯಕ್ಕೂ ಮುನ್ನ ಬಂಧಿಸಲಾಗಿದೆ ಅಂತ ವ್ಯಂಗ್ಯಾತ್ಮಕವಾಗಿ ಕಿಡಿಕಾರಿದ್ರು. ಇನ್ನು Congress ಅತಿದೊಡ್ಡ ವಿರೋಧ ಪಕ್ಷವಾಗಿದ್ದು ಚುನಾವಣೆಯ ಮಧ್ಯದಲ್ಲಿ ನಮ್ಮ ಎಲ್ಲ ಬ್ಯಾಂಕ್ ಖಾತೆಗಳನ್ನು ಬ್ಲಾಕ್ ಮಾಡಲಾಗಿದೆ. ನಾವು ಅಭಿಯಾನಗಳನ್ನು ಆಯೋಜಿಸಬೇಕು, ರಾಜ್ಯಗಳಿಗೆ ಕಾರ್ಯಕರ್ತರನ್ನ ಕಳುಹಿಸಬೇಕು, ಪೋಸ್ಟರ್ಗಳನ್ನು ಹಾಕಬೇಕು. ಆದರೆ ನಮ್ಮ ಎಲ್ಲ ಬ್ಯಾಂಕ್ ಖಾತೆಗಳನ್ನು ಬ್ಲಾಕ್ ಮಾಡಲಾಗಿದೆ. ಇದು ಯಾವ ರೀತಿಯ ಚುನಾವಣೆಗಳು ಅಂತ ಪ್ರಶ್ನಿಸಿದ್ರು. ಈ ಚುನಾವಣೆಗಳು ಸಾಮಾನ್ಯವಲ್ಲ. ದೇಶ ಮತ್ತು ಸಂವಿಧಾನವನ್ನು ರಕ್ಷಿಸಲು ಪೂರ್ಣ ಪ್ರಮಾಣದಲ್ಲಿ ಮತದಾನವನ್ನ ಮಾಡದಿದ್ರೆ ಅವರ ಫಿಕ್ಸಿಂಗ್ ಕೆಲಸ ಮಾಡ್ತದೆ. ಹೀಗಾಗದಿದ್ರೆ ಸಂವಿಧಾನ ನಾಶವಾಗ್ತದೆ, ಅಂದು ದೇಶವೇ ಅಂತ್ಯವಾಗ್ತದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಇನ್ನು ಸಿಎಂ ಅರವಿಂದ್ ಕೇಜ್ರಿವಾಲ್ ಬಂಧನದ ವಿರುದ್ಧ ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ಭಾರತ ಒಕ್ಕೂಟದ ನಾಯಕರು ಬೃಹತ್ ರ್ಯಾಲಿಯನ್ನು ನಡೆಸಿದ್ರು. ರಾಹುಲ್ ಗಾಂಧಿ, ಉದ್ಧವ್ ಠಾಕ್ರೆ, ಮಲ್ಲಿಕಾರ್ಜುನ ಖರ್ಗೆ, ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್, ಹೇಮಂತ್ ಸೊರೇನ್ ಅವರ ಪತ್ನಿ ಕಲ್ಪನಾ ಸೊರೇನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.